ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಬಂಧುಗಳೇ, ಇಂದು ನಾವು ಸುದ್ದಿಯನ್ನಿ ವರದಿಯನ್ನಿ ಒಂದು ರಾಜಕೀಯ ವಿಷಯಕ್ಕೆ ಸಂಬಂಧಿಸಿದಂತೆ ವಿಷಯವನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಅದು ಪ್ರಸ್ತುತ ವಿಷಯವಾಗಿರುವಂಥ ಒಂದು ದೇಶ ಒಂದು ಚುನಾವಣೆ. ಎಲ್ಲ ಕಡೆ ಕೂಡ ಇದರ ಸುದ್ದಿಯೇ ಹರಿದಾಡ್ತಾ ಇದೆ ಅಲ್ವಾ? ಎನ್ ಡಿ ಎ ಮೈತ್ರಿಕೂಟ ಈ ಒಂದು ವಿಧೇಯಕವನ್ನು, ಅಂದರೆ ಒಂದು ದೇಶ ಒಂದು ಚುನಾವಣೆ ವಿಧೇಯಕವನ್ನು ಸಂಸತ್ನಲ್ಲಿ ಮಂಡಿಸ್ತಾ ಇದೆ ಮತ್ತು ಈ ಒಂದು ವಿಷಯವನ್ನು ಕಲಾಪದಲ್ಲಿ ಸೇರಿಸಿದೆ. ಇದಕ್ಕೆ ಸಾಕಷ್ಟು ಅಭಿಪ್ರಾಯಗಳು ಪರವಾಗಿ ವಿರೋಧವಾಗಿ ಎಲ್ಲವೂ ಇದೆ, ಭಿನ್ನಾಭಿಪ್ರಾಯಗಳೂ ಇದೆ. ಒಂದು ವ್ಯವಸ್ಥೆ, ಪ್ರಜಾಪ್ರಭುತ್ವದ ವ್ಯವಸ್ಥೆ, ಇದರಲ್ಲಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸುವುದರಲ್ಲಿ ತಪ್ಪಿಲ್ಲ, ಅದಕ್ಕೆ ಹಕ್ಕಿದ್ದೇ ಇದೆ, ಅವಕಾಶ ಇದ್ದೇ ಇದೆ. ಈ ಒಂದು ವ್ಯವಸ್ಥೆ ಏನಿದೆ, ಈ ಒಂದು ಕ್ರಮ ಏನಿದೆ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲೇ ಇದ್ದಂಥದ್ದು. ಐವತ್ತೆರಡರಿಂದ ಅರವತ್ತೇಳರ ತನಕ ಈ ಒಂದು ಕ್ರಮವೇ ಇತ್ತು. ನಂತರ ಅರವತ್ತೆಂಟರಲ್ಲಿ ಬದಲಾವಣೆ ಆಯಿತು. ಅರವತ್ತೆಂಟರ ನಂತರ ಕೆಲವು ರಾಜ್ಯಗಳಲ್ಲಿ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ತರಲಾಯಿತು. ಇದಕ್ಕೆ ಈ ಒಂದು ಸಮಿತಿ ಏನಿದೆ, ಈ ಒಂದು ಉನ್ನತ ಸಮಿತಿ ಏನಿದೆ, ಉನ್ನತ ಸಮಿತಿಗೆ ಅಧ್ಯಕ್ಷರಾಗಿದ್ದವರು ಗೌರವ ರಾಷ್ಟ್ರಪತಿಗಳಾಗಿದ್ದಂಥ ರಾಮನಾಥ್ ಕೋವಿಂದ್. ಇವರು ಬಿಹಾರದ ಗವರ್ನರ್ ಕೂಡ ಆಗಿದ್ದರು. ಹೀಗಾಗಿ ಉನ್ನತ ಸ್ಥಾನವನ್ನು ಅಲಂಕರಿಸಿ ಸಾಕಷ್ಟು ಅನುಭವವನ್ನು ಪಡೆದಿದ್ದಾರೆ. ಇದರಿಂದ ಭಾಳಷ್ಟು ಅನುಕೂಲವೇ ಹೊರತಾಗಿ ಪ್ರಜೆಗಳಿಗೆ, ದೇಶಕ್ಕೆ ಇದರಿಂದ ಯಾವ ರೀತಿಯೂ ತೊಂದರೆ ಇಲ್ಲ, ನುಕ್ಸಾನಿಲ್ಲ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಾವು ಹಾಗೆ ನೋಡ್ತಾ ಹೋದಾಗ ಒಂದು ರಾಜ್ಯದಲ್ಲಿ ಒಂದು ಸರ್ಕಾರ ಬಂದಿರುತ್ತೆ. ಸ್ಥಿರವಾದಂಥ ಸರ್ಕಾರ, ಸ್ಥಿರವಾದಂಥ ಅಭಿವೃದ್ಧಿ ಎರಡು ಬೇಕಾಗುತ್ತೆ. ಒಂದು ಸರ್ಕಾರ ರಾಜ್ಯಕ್ಕೆ ಬಂದಾಗ ಅಲ್ಲಿನ ಜನಗಳು, ಅಲ್ಲಿನ ಅಭಿವೃದ್ಧಿ, ಬೇರೆ ಬೇರೆ ರಸ್ತೆ ಕೆಲಸ ಇರ್ಬೋದು, ಬೇರೆ ಬೇರೆ ಕಾರ್ಯಗಳಿರ್ಬೋದು, ಅದನ್ನೆಲ್ಲ ಮಾಡಿಸ್ಬೇಕು, ಯೋಜನೆಗಳಾಗಬೇಕು ಅಂಥೇಳಿ ತಮ್ಮ ವಿಷಯವನ್ನು ಮುಂದಿಟ್ಟೇ ಇಡ್ತಾರೆ, ಆ ಒಂದು ಬೇಡಿಕೆಯನ್ನು ಮುಂದಿಟ್ಟಿರ್ತಾರೆ. ಆದರೆ ಯಾರು ಚುನಾಯಿತ ಅಭ್ಯರ್ಥಿ ಇರ್ತಾರೆ ಅಥವಾ ಮಂತ್ರಿಗಳಾಗಿರ್ತಾರೆ, ಸ್ವಲ್ಪ ತಡ್ಕೊಳ್ಳಿ, ಮುಂದೆ ಯಾವುದೋ ಒಂದು ಅಸೆಂಬ್ಲಿ ಚುನಾವಣೆ ಬರೋದಿದೆ ಅಥವಾ ಪಾರ್ಲಿಮೆಂಟ್ ಚುನಾವಣೆ ಬರೋದಿದೆ, ಅದು ಮುಗಿದ ನಂತರ ನಾವು ವಿಚಾರವನ್ನು ತೆಗೆದುಕೊಳ್ಳೋಣ ಅಂತ ಹೇಳಬೇಕಾಗತ್ತೆ. ಹೇಳಿರ್ತಾರೆ ಕೂಡ. ಅವನು ಮೂದಲಿಸೋಕ್ಕಾಗೋಲ್ಲ, ಯಾಕೆಂದರೆ ಅವರ ಪಕ್ಷವನ್ನು ಅವರು ಬೆಳೆಸಬೇಕು, ಅವರದೇ ಆದಂಥ ಕರ್ತವ್ಯ ಇರುತ್ತೆ. ಹೀಗಾಗಿ ಅಲ್ಲಿ ಕೂಡ ಅವರು ಗಮನವನ್ನು ಕೊಡಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಸಮಯ ಎಲ್ಲ ಇಲ್ಲಿ ವ್ಯಯ ಆಗಿಬಿಡುತ್ತೆ. ಮತ್ತು ಇದಕ್ಕೆ ಖರ್ಚಾಗುವಂಥ ಹಣ ಲೆಕ್ಕವಿಲ್ಲದಷ್ಟು ಹಣ ಪೋಲಾಗುತ್ತೆ. ಸಮಯ, ಹಣ ಮತ್ತು ಶಕ್ತಿ, ಎನರ್ಜಿ ಭಾಳಷ್ಟು ವ್ಯಯ ಆಗುತ್ತೆ. ಹೀಗಾಗಿ ಯಾವುದೊಂದು ಅಭಿವೃದ್ಧಿಗೆ ನಾವು ಗಮನವನ್ನು ಕೊಡಬೇಕು, ಅಲ್ಲಿ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಸಾಕಷ್ಟು ಜನರ ಒಂದು ಅಭಿಪ್ರಾಯವಿದೆ. ವಿಶ್ವದಲ್ಲಿ ಎಲ್ಲೂ ಇಲ್ಲದೇ ಇರುವಂಥ ಈ ವ್ಯವಸ್ಥೆ ಇಲ್ಲಿಗೆ ಯಾಕೆ ಬೇಕು ಅಂತ ಹೇಳುವಂತಹ ಅಭಿಪ್ರಾಯವೂ ಕೂಡ ಇದೆ. ಯಾರು ಈ ಒಂದು ಉನ್ನತ ಸಮಿತಿಯ ಅಧ್ಯಕ್ಷರಾಗಿದ್ದರು ಶ್ರೀ ರಾಮನಾಥ್ ಕೋವಿಂದ್ ಅವರು ಸಾಕಷ್ಟು ಅನುಭವವನ್ನು ಪಡೆದಿದ್ದಾರೆ. ಅವರು ಹೇಳುವಂತೆ ಅವರಿಗೆ ಈ ಒಂದು ವಿಚಾರ ಹೊಸದಲ್ಲ. ಅವರು ಬಿಹಾರದಲ್ಲಿ ಗವರ್ನರ್ ಆಗಿದ್ದಾಗ ಆಗಿನ ರಾಷ್ಟ್ರಪತಿಯವರನ್ನ ಭೇಟಿಯಾಗಬೇಕಾಯಿತು. ಆಗಬೇಕಾದಾಗ ನನಗೆ ಆ ಸಮಯದಲ್ಲೇ ಈ ವಿಷಯ ನನ್ನ ಮನಸ್ಸಿನಲ್ಲಿ ಕೊರೀತಾ ಇತ್ತು. ನಾನು ಪ್ರಸ್ತಾಪ ಮಾಡಿದ್ದೆ. ಆಗ ಅವರು ಬಹಳ ಆನಂದವನ್ನು ವ್ಯಕ್ತಪಡಿಸ್ದ, ಇದು ದೇಶಕ್ಕೆ ನಿಜಕ್ಕೂ ಕೂಡ ಪ್ರಗತಿಗೆ ಸಾಧ್ಯ ಆಗುತ್ತೆ ಅನ್ನುವ ಅಭಿಪ್ರಾಯವನ್ನು ಹೇಳಿದರು ಅಂತ ಹೇಳಿ ತಿಳಿಸಿದ್ದಾರೆ. ಪ್ರತಿ ವರ್ಷ ರಾಷ್ಟ್ರಪತಿ ಭವನದಲ್ಲಿ ಗವರ್ನೆನ್ಸ್ ಡೇ ಅಂತ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ರಾಷ್ಟ್ರಪತಿಯವರು ಹೊಸ ಒಂದು ವಿಷಯವನ್ನು ಪ್ರಸ್ತುತಪಡಿಸೋದಕ್ಕೆ, ಹೇಳೋದಕ್ಕೆ ಒಂದು ಅವಕಾಶ ಆಗಿರುತ್ತೆ. ಆ ಸಂದರ್ಭದಲ್ಲಿ ಇದೇ ವಿಷಯವನ್ನು ನಾನು ತಿಳಿಸಿದ್ದೆ, ಹೇಳಿದ್ದೆ. ಇದಕ್ಕೆ ತುಂಬ ಉತ್ತಮ ಪ್ರತಿಕ್ರಿಯೆ ಬಂದಿತ್ತು ಅನ್ನುವ ವಿಷಯವನ್ನು ಕೂಡ ಹೇಳಿದ್ದಾರೆ. ಅಂದರೆ ಅವರು ಇದು ನನಗೆ ಹೊಸದಲ್ಲ, ಮುಂಚೆಯಿಂದ ಈ ವಿಷಯ ನನಗೆ ಕಾಡಿಸ್ತಿತ್ತು ಅನ್ನುವ ಒಂದು ವಿಷಯವನ್ನು ಪ್ರಸ್ತುತಪಡಿಸಿದ್ದಾರೆ. ಯಾವುದೇ ಒಂದು ಪಕ್ಷ ಮುಖ್ಯವಲ್ಲ, ಯಾವುದೇ ಒಂದು ಪಕ್ಷದ ಹಿತವಲ್ಲ, ದೇಶದ ಹಿತ. ದೇಶ ಪ್ರಗತಿ ಕಾಣಬೇಕು, ಜನತೆಗೆ ಒಳ್ಳೆಯದಾಗಬೇಕು, ಅದೇ ನಮ್ಮ ನಿಮ್ಮೆಲ್ಲರ ಅಭಿಪ್ರಾಯ. ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ, ಅವರವರ ವಿಚಾರಗಳನ್ನು ತಿಳಿಸೋದಕ್ಕೆ, ಅಭಿಪ್ರಾಯಗಳನ್ನು ತಿಳಿಸೋದಕ್ಕೆ ಅವಕಾಶ ಇದ್ದೇ ಇದೆ. ನಮಸ್ಕಾರ.